ತಮ್ಮೆಲ್ಲರಿಗೂ ವಚನವಾಹಿನಿ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಕಳೆದ ತರಂಗಿಣಿಯ ಅಧ್ಯಾಯದಲ್ಲಿ ಮಹಾದೇವಿಯು ದಿವ್ಯ ದಿಗಂಬರೆಯಾಗಿ ಕೌಶಿಕನ ಅರಮನೆಯನ್ನ ತೊಡೆದು ಬರ್ತಾಳೆ. ಮೊದಲ ಬಾರಿಗೆ ಆಕೆ ಗುರುಲಿಂಗ ದೇವರ ಮಠಕ್ಕೆ ಹೋಗಿ ಗುರುಗಳ ಆಶೀರ್ವಾದವನ್ನ ಪಡೆದು ಕಲ್ಯಾಣದತ್ತ ನಾನು ಹೊರಡಬೇಕು ಅಂತ ಅಂದ್ಕೊಂತಾಳೆ. ಮಠದ ಕಡೆಗೆ ಬರ್ತಾ ಇರ್ಬೇಕಾದ್ರೆ ಊರಿನಲ್ಲಿರುವಂತಹ ಜನರಾಗಿರ್ಬೋದು ಎಲ್ಲರೂ ಕೂಡ ಆಕೆಯನ್ನ ಹುಚ್ಚಿ ಹುಚ್ಚಿ ಅಂತ ಕರೀತಾರೆ. ಬಹಳಷ್ಟು ನಿಂದನೆಗಳನ್ನ ಆಕೆ ಮೇಲೆ ಹಾಕ್ತಾರೆ. ಅದೆಲ್ಲದನ್ನ ಕೇಳಿಸಿಕೊಂಡು ಮಹಾದೇವಿಯು ಗುರುಲಿಂಗ ದೇವರ ಮಠಕ್ಕೆ ಆಗಮಿಸಿ ಗುರುಲಿಂಗ ದೇವರ ಬಳಿಗೆ ತನ್ನ ನಿವೇದನೆಯನ್ನ ಮಾಡ್ಕೋತಾಳೆ. ತಾನಿದ್ದ ಪರಿಸ್ಥಿತಿಯನ್ನ ಆಕೆ ಹೇಳಿಕೊಳ್ತಾಳೆ. ಅದೇ ಸಮಯಕ್ಕೆ ಶಿವಕಾಮಿನಿ ಮತ್ತು ವಸಂತಕರು ಆಕೆಯ ಬಳಿ ಬರ್ತಾರೆ. ಇವರೆಲ್ಲರೂ ಕೂಡ ಮಾತಿನಲ್ಲಿ ತಮ್ಮ ವಿಮರ್ಶನೆಯನ್ನ ಮಾಡಿಕೊಳ್ತಾ ಇರ್ತಾರೆ. ಇವರೆಲ್ಲರಿಗೂ ಕೂಡ ಉತ್ತರವನ್ನ ಕೊಟ್ಟು ಮಹಾದೇವಿ ಇನ್ನೇನು ಹೊರಡಬೇಕು ಅನ್ನುವಷ್ಟರಲ್ಲಿಯೇ ಮಹಾದೇವಿಯ ತಂದೆ ತಾಯಿಯಾದಂತಹ ಲಿಂಗಮ್ಮ ಮತ್ತು ಓಂಕಾರ ಶೆಟ್ಟರು ಅವರ ಮನೆಯಿಂದ ಓಡೋಡಿ ಬರ್ತಾ ಇರ್ತಾರೆ. ಇದರ ಮುಂದುವರೆದ ಭಾಗವನ್ನ ಇಂದಿನ ಪಾಡ್ಕಾಸ್ಟ್ನಲ್ಲಿ ತಿಳಿಯೋಣ. ಮಹಾದೇವಿ ಅವಸರಿಸಿಕೊಂಡು ಮುಂದೆ ಹೊರಡಲು ಹೆಜ್ಜೆ ಇಡುವಷ್ಟರಲ್ಲಿಯೇ ಮಠದ ಶಿಷ್ಯನೋರ್ವ ತ್ವರೆಯಿಂದ ಬಂದು ಹೆತ್ತವರು ಬರುವ ಸುದ್ದಿಯನ್ನ ಮುಟ್ಟಿಸಿದ. ತನ್ನ ಸುದ್ದಿ ಅವರಿಗೆ ತಿಳಿದು ಅವರು ಆಗಮಿಸುವುದರ ಒಳಗೆ ತಾನು ಉಡುತಡಿಯಿಂದ ನಿರ್ಗಮಿಸಬೇಕೆಂಬ ಮಹಾದೇವಿಯ ಪ್ರಯತ್ನ ಸಫಲವಾಗಲಿಲ್ಲ. ಸಮಸ್ಯೆಯನ್ನ ಎದುರಿಸಿ ಅವರಿಗೆ ಸಾಂತ್ವನವನ್ನ ನೀಡಿ ಹೋದರಾಯಿತೆಂದು ತನ್ನನ್ನು ತಾನೇ ಸಮಾಧಾನ ಮಾಡಿಕೊಳ್ಳುವಷ್ಟರಲ್ಲಿ ಲಿಂಗಮ್ಮ ಮೈಮೇಲಿನ ಪರಿವೆಯನ್ನ ಕಳೆದುಕೊಂಡು ಓಡಿ ಬರುವುದನ್ನ ಕಂಡಳು. ಆಕೆಯ ಹಿಂದೆ ತಂದೆ ಓಂಕಾರ ಶೆಟ್ಟಿ ಗಂಭೀರವಾಗಿ ನಡೆದು ಬರುತ್ತಿದ್ದ. ಅವರ ಬೆನ್ನಿಗೆ ಶಿವಮೂರ್ತಪ್ಪ, ಮಲ್ಲೇಶಪ್ಪ, ಗಿರಿಜಾಂಬೆ, ಶೈಲಜಾ ಬರತೊಡಗಿದ್ದರು. ಬಾವಿಯ ದಂಡೆಯ ಮೇಲಿನ ಮಾತಿನಲ್ಲಿ ಮಗ್ನರಾಗಿದ್ದ ಸಿಂಗಾರಮ್ಮ ಸಂಗಮ್ಮನಿಗೂ ಆ ಗುಂಪನ್ನ ಅನುಸರಿಸದಿರಲಿಲ್ಲ. ಮಹಾದೇವಿ ಮೌನವಾಗಿ ತಾಯಿ ತಂದೆಯನ್ನ ಇಬ್ಬರನ್ನ ಕೂಡ ನೋಡಿದಳು. ಲಿಂಗಮ್ಮ ಬಹಿರಂಗಿಕವಾಗಿ ದುಃಖವನ್ನ ವ್ಯಕ್ತಪಡಿಸುತ್ತಿದ್ದಳು. ಆದರೆ ಓಂಕಾರ ಮಾತ್ರ ಮೂಕನಾಗಿದ್ದ. ದೀರ್ಘಕಾಲದ ಶಾರೀರಿಕ ರೋಗ, ಮಾನಸಿಕ ಚಿಂತೆಯಲ್ಲಿ ಬಳಲಿದವನಂತೆ ಕಾಣುತ್ತಿದ್ದ. ಮುಖದ ಮೇಲೆ ಮುದಿತನದ ಗೆರೆಗಳು ಸ್ಪಷ್ಟವಾಗಿ ಕಾಣುತ್ತಲಿದ್ದವು. ತಲೆಯ ತುಂಬ ಬೆಳ್ಳಿಯ ನೆರೆ ಕೂದಲು ಎದ್ದು ತೋರುತ್ತಿದ್ದವು. ತನ್ನ ಅಲ್ಪ ಕಾಲದ ಅಗಲಿಕೆ ಎಷ್ಟೊಂದು ಹಣ್ಣು ಮಾಡಿದೆಯಲ್ಲ ಎನಿಸಿತು.
ಲಿಂಗಮ್ಮನ ಅಳುವಿಗಿಂತ ಓಂಕಾರನ ಮೂಕ ನೋಟವು ಮಹಾದೇವಿಯ ಹೃದಯವನ್ನ ಹಿಂಡಿ ಹಿಪ್ಪೆ ಮಾಡಿತು. ಲಿಂಗಮ್ಮ ಅತ್ತು ಕರೆದು ಸಹ ಹೆಂಗಳೆಯರೊಡನೆ ಮಾತನಾಡಿಕೊಂಡು ದುಃಖದ ತೀವ್ರತೆಯನ್ನ ಕಡಿಮೆ ಮಾಡಿಕೊಳ್ಳುತ್ತಿದ್ದಳು. ಆದರೆ ಓಂಕಾರನು ಅಂಗಡಿಯ ವ್ಯವಹಾರದಲ್ಲಿ ಸಹ ಆಸಕ್ತಿಯನ್ನ ಕಳೆದುಕೊಂಡು ಕೈತೋಟದ ಸಂಪಿಗೆಯ ಗಿಡದ ಕೆಳಗೆ ಅದನ್ನೇ ದಿಟ್ಟಿಸುತ್ತಾ ಮೌನವಾಗಿ ಕುಳಿತು ಬಿಡುತ್ತಿದ್ದ. ಪತ್ನಿಯೊಡನೆಯೂ ಮಾತನಾಡಲು ಇಚ್ಛೆಯಿರುತ್ತಿರಲಿಲ್ಲ. ಯಾವಾಗಲೂ ಮನಸ್ಸು ಬಂದಾಗ ಎದ್ದು ಬಂದು ಹೊಟ್ಟೆಗೆ ಆಹಾರವನ್ನ ತುಂಬಿಕೊಳ್ಳುತ್ತಿದ್ದ. ಲಿಂಗಮ್ಮ ಓಡಿ ಬಂದು ದಿಗಂಬರಿಯಾಗಿ ನಿಂತ ಮಗಳನ್ನ ಆವೇಶದಿಂದ ಬರಸೆಳೆದು ಅಪ್ಪಿಕೊಂಡು, ಮಾದೇವಿ, ನನ್ನ ಅರಗಿಳಿಯೇ, ಈ ಕಣ್ಣಿನಿಂದ ಕಾಣಬಾರದುದನ್ನೆಲ್ಲ ಕಂಡೆನಲ್ಲ ಮಗಳೇ, ದನಿ ತೆಗೆದು ಅಳತೊಡಗಿದಳು. ಓಂಕಾರ ಮೌನವಾಗಿ ನೋಡುತ್ತಲಿದ್ದ. ಲಿಂಗಮ್ಮ, ಕಾಣಲ ಸಾಧ್ಯವಾದುದನ್ನ ಕಂಡಂತಾಗಿದೆ ಅನ್ನವ್ವ. ಮೋಹದ ತೆರೆಯನ್ನ ಕಿತ್ತೊಗೆದು ಅವಳ ಉತ್ತುಂಗ ನಿಲುವನ್ನ ಅರಿಯಲು ಯತ್ನಿಸು ತಾಯಿ, ಸೂಚ್ಯವಾಗಿ ಮಾತನಾಡಿದರು ಗುರುಲಿಂಗದೇವರು. ತಾಯಿಯ ಕೈಗಳನ್ನ ಸಡಿಲಿಸಿ ಮಹಾದೇವಿ ತಂದೆಯ ಬಳಿಗೆ ಬಂದು ಅವನ ಕೈಯನ್ನು ಹಿಡಿದು ಪ್ರೇಮ ತುಂಬಿದ ಧ್ವನಿಯಲ್ಲಿ ಕೇಳಿದಳು. ಅಪ್ಪ, ಏಕಪ್ಪ ಇಷ್ಟು ಸೊರಗಿರುವೆ? ಮೈಯಲ್ಲಿ ಸ್ವಾಸ್ಥ್ಯವಿಲ್ಲವೇ? ಓಂಕಾರನ ತಡೆದಿಟ್ಟ ದುಃಖವು ಒಮ್ಮೆಲೆ ಸಿಡಿಯಿತು. ಅವನ ಗಂಡೆದೆ ಕರಗಿ ನೀರಾಯಿತು. ಮಹಾದೇವಿಯ ತಲೆಯನ್ನ ತನ್ನೆದೆಗೆ ಅನಿಸಿಕೊಂಡು ಧಾರಾಕಾರವಾಗಿ ಕಣ್ಣೀರು ಹರಿಸಿದ. ಮಗಳ ನೆತ್ತಿಯನ್ನ ತಂದೆಯ ಕಣ್ಣೀರು ಸೋಂಕಿತು. ಅಪ್ಪ, ಗಂಡಸಾದ ನೀನು ಅಳುವುದೇ ಎಂದು ಕೇಳಿದಳು. ಗಂಡಸಾಗಿ ಅಳುತ್ತಿಲ್ಲ, ತಂದೆಯಾಗಿ ಅಳುತ್ತಿರುವೆ ಮಗಳೇ. ಓಂಕಾರನ ಮಾತುಗಳು ಕಡೆಗೋಲಾಗಿ ಮಹಾದೇವಿಯ ಮನವನ್ನ ಮಥಿಸಿದವು. ಅವನು ತನ್ನ ದುಃಖವನ್ನ ನಿಗ್ರಹಿಸಲಾರದೆ ಮರೆಮಾಚಿಕೊಳ್ಳಲೋಸುಗ ಮಗಳನ್ನ ಬಿಟ್ಟು ಮಠದ ಒಳಕ್ಕೆ ನಡೆದು ಕೆಲವಾರು ಕ್ಷಣಗಳ ನಂತರ ಹೊರಬಂದ. ನಿಮ್ಮ ತಂದೆಯವರು ನೀನು ಹೋದ ಮೇಲೆ ಸರಿಯಾಗಿ ಉಂಡಿಲ್ಲ, ಕಣ್ತುಂಬ ನಿದ್ರಿಸಿಲ್ಲ ಮಗಳೇ. ನಿನ್ನ ಚಿಂತೆ ಅವರ ಹೃದಯದ ಆಸೆ ಆಕಾಂಕ್ಷೆಗಳನ್ನೆಲ್ಲ ಬತ್ತಿಸಿದೆ ಮಗಳೇ. ನೀನು ಇದೆಂತಹ ಉದ್ವೇಗಕ್ಕೆ ಬಲಿಯಾಗಿರುವೆ. ಮಾನವನಿಗೆ ಇರುವುದು ಮಾನವೊಂದೇ, ಅದನ್ನೇ ಕಳೆದು ಬಿಟ್ಟೆಯಲ್ಲ.
ಲಿಂಗಮ್ಮ ಅಳುತ್ತಲೇ ನುಡಿದಳು. ಮಾನ ಅಪಮಾನ ಎಂಬವು ಅರ್ಥವಿಲ್ಲದ ಪದಗಳವ್ವ. ಮಾನ ಹೋಗುವ ಬದುಕನ್ನ ನಾನು ಮಾಡಿಲ್ಲ ತಾಯಿ, ಮಂಗಲ ತರುವುದನ್ನೇ ಮಾಡಿರುವೆ. ಮಹಾದೇವಿ ನಿಚ್ಚಳವಾಗಿ ಹೇಳಿದಳು. ಮತ್ತೆ ಇದೆಂತಹ ಕೃತಿಯವ್ವ? ತುಂಬು ಯೌವನಾವಸ್ಥೆಯಲ್ಲಿ ದಿಗಂಬರೆಯಾಗಿ ತಿರುಗುವುದು ಅಂದರೇನು? ಶಿವಮೂರ್ತಪ್ಪ ಕೇಳಿದ. ಈ ಜಗತ್ತು ಬದುಕನ್ನ ಎಳೆಯುವ ಮಾನ ಅಪಮಾನವೇ ಬೇರೆ. ಅದು ಶರಣರ ಬದುಕನ್ನ ಅಳೆಯಲು ಉಪಯೋಗವಾಗಬಾರದು. ಹಾಲನ್ನ ಅಳೆಯುವ ಕೊಳಗ ಸಮುದ್ರದ ನೀರನ್ನ ಅಳೆಯಲಿಕ್ಕೆ ಉಪಯುಕ್ತವಾಗದು. ತೋರಿಕೆಯ ಬದುಕಿನಲ್ಲಿ ಸ್ವಚ್ಛವಾಗಿದ್ದು ಆಂತರಿಕ ಬದುಕಿನಲ್ಲಿ ಮಲಿನವಾಗಿದ್ದರೆ ಜಗತ್ತು ಮೆಚ್ಚುವುದು, ಮನ್ನಿಸುವುದು. ಆದರೆ ತೋರಿಕೆಯ ಬದುಕು ವಿಲಕ್ಷಣವಾಗಿದ್ದು ಆಂತರಿಕವಾಗಿ ಘನವಾಗಿದ್ದರೆ ನೂರೊಂದು ಮಾತುಗಳನ್ನ ಆಡುವುದು. ಏಕೆಂದರೆ ಜಗದ ದೃಷ್ಟಿಯು ಸೀಮಿತ ಶಕ್ತಿಯುತವಾದುದು. ಗೌಣೇಂದ್ರಿಯಗಳನ್ನ ಮುಚ್ಚಿದ ನೂಲಿನ ತೆರೆ ಸರಿದರೆ ಗಂಡು ಹೆಣ್ಣುಗಳು ನಾಚಿ ನೀರಾಗುವರು, ಬೇರೆಯವರು ನೋಡಿದರಲ್ಲ ಎಂದು ಸಂಕೋಚದಿಂದ ಕುಗ್ಗುವರು. ಆದರೆ ನಮ್ಮೆಲ್ಲ ವ್ಯವಹಾರಗಳನ್ನ ನೋಡುವ ಜಗದೊಡೆಯನೊಬ್ಬ ತೆರಹಿಲ್ಲದೆ ಇದ್ದು ಕಣ್ಣಲ್ಲಿ ಕಣ್ಣಿಟ್ಟು ಸರ್ವಾಂಗಗಳನ್ನ ಪರೀಕ್ಷಿಸುವನು. ಇಂಥ ಸರ್ವದ್ರಷ್ಟಾರನ ಕಣ್ಣು ತಪ್ಪಿಸಲು ಯಾರಿಗೂ ಸಾಧ್ಯವಿಲ್ಲ. ಆದ್ದರಿಂದ ಶರಣರದು ಜನಸಾಕ್ಷಿಯ ಬದುಕಲ್ಲ, ದೇವಸಾಕ್ಷಿಯ ಬದುಕು. ಮಹಾದೇವಿ ನಿರ್ಲಿಪ್ತವಾಗಿ ಹೇಳಿದಳು. ಆದರೆ ಕೆಳದಿ, ನಿನ್ನ ಈ ವೇಷವನ್ನ ನೋಡಿದರೆ ಕರುಳು ಕತ್ತರಿಸಿ ಬರುವುದು, ಕಣ್ಣೀರು ಕಡಲಾಗಿ ಹರಿಯುವುದು. ಬಟ್ಟೆಯನ್ನ ಉಡು ಮಾದೇವಿ. ಗೆಳತಿ ಶೈಲಜೆ ಅಳುತ್ತಾ ಗಿರಿಜಾಂಬೆಯ ಕೈಯಲ್ಲಿದ್ದ ಸೀರೆಯನ್ನ ಇಸಿದು ಕೊಡಹೋಗಿ ಹೇಳಿದಳು. ಹೌದು ಮಗಳೇ, ಬಾಳಿನಲ್ಲಿ ಆಕಸ್ಮಿಕವಾಗಿ ನಡೆದಂಥ ದುರ್ಘಟನೆಯ ಕುರುಹಾಗಿ ಹೀಗೆ ಉಳಿಯದಿರಮ್ಮ. ಲಿಂಗಮ್ಮ ದನಿಗೂಡಿಸಿದಳು. ಅವ್ವ, ಗಂಡಂದಿರನ್ನ ಮೆಚ್ಚಿಸಬೇಕಾದುದು ಕುಲಸತಿಯರ ಕರ್ತವ್ಯ. ಗಂಡಂದಿರ ಅಭಿರುಚಿಯನ್ನ ಅನುಸರಿಸಿ ಇವರು ಇರಬೇಕಾಗುವುದಷ್ಟೇ. ನನ್ನ ಪತಿಯು ಬಯಸುವುದು ಪರಿಮಳೋದಕದ ಮಜ್ಜನವನ್ನಲ್ಲ, ಗುರುಪಾದ ತೀರ್ಥದ ಮಂಗಳ ಮಜ್ಜನವನ್ನ, ಅರಿಶಿಣದ ಲೇಪನವನ್ನಲ್ಲ, ವಿಭೂತಿಯ ಅನುಲೇಪನವನ್ನು, ರೇಷ್ಮೆಯ ಪೀತಾಂಬರವನ್ನಲ್ಲ, ದಿಗಂಬರವನ್ನ, ಚಂದನ ಕಸ್ತೂರಿಗಳ ಮೈಲೇಪನವನ್ನಲ್ಲ, ಶಿವಭಕ್ತರ ಪಾದಧೂಳಿಯನ್ನ, ಬಂಗಾರ ರತ್ನ ವಜ್ರದಾಭರಣವನ್ನಲ್ಲ, ರುದ್ರಾಕ್ಷಿಯ ಮೈದೊಡಿಗೆಗಳನ್ನ, ಹೂವಿನಿಂದ ಹೆಣೆಯಲ್ಪಟ್ಟ ಬಾಸಿಂಗವನ್ನಲ್ಲ, ಶಿವಶರಣರ ಪಾದದಾವುಗೆಗಳನ್ನ. ನಾನು ಚನ್ನ ಮಲ್ಲಿಕಾರ್ಜುನನ ಚನ್ನ ವಧುವವ್ವ, ಬೇರೆ ಶೃಂಗಾರ ನನಗೇಕೆ ಹೇಳು? ಅಲ್ಲವೇ ಗುರುಗಳೇ?
ಗುರುಗಳು ಅಭಿಮಾನ ಆನಂದಗಳ ಸಮ್ಮಿಶ್ರಣ ಭಾವದಿಂದ ಮಾತನಾಡದಂತಾದರು. ಮಹಾದೇವಿ, ನಿನ್ನ ಅಂತರಂಗಕ್ಕೆ ಪತಿಯನ್ನ ಇರಿಸಿಕೋ ಮಗಳೇ, ಆದರೆ ಬಹಿರಂಗವನ್ನ ವಿಮರ್ಶಿಸಿ ನೋಡು. ನಿನ್ನಲ್ಲಿ ನೀನೇ ಸ್ವಲ್ಪ ಆಲೋಚಿಸಿ ನೋಡು. ನೀನು ಎಲ್ಲರಂತೆ ಲಗ್ನವಾಗಿದ್ರೆ ಆ ಅನಿಷ್ಟ ರಾಜನು ನಿನ್ನ ಮೇಲೆ ಕಣ್ಣು ಹಾಕುತ್ತಿದ್ನೆ. ಮಂಗಳಸೂತ್ರ ಕಾಲುಂಗುರಗಳು ಇದ್ರೆ ಹೆಣ್ಣಿನ ಮೇಲೆ ಕಣ್ಣು ಹಾಕುವ ಧೈರ್ಯ ಯಾವನಿಗೂ ಇರದು. ಈಗಲಾದರೂ ಏನಾಯಿತು ಹೇಳವ್ವ? ನಡೆದುದನ್ನೆಲ್ಲ ದುಸ್ವಪ್ನ ಅಂತ ಮರೆತು ಬಿಡು. ಕಾಲವು ಅದನ್ನ ಮಾಯಿಸೋದು. ಸದ್ಗುಣಿಯಾದವನ್ನ ನೋಡಿ ಮದುವೆ ಮಾಡ್ತೇವೆ. ನಿನ್ನ ಸಾಮಾಜಿಕ ಜೀವನಕ್ಕೆ ಅವನು ರಕ್ಷಣೆ ನೀಡುವನವ್ವ. ಲಿಂಗಮ್ಮ ಮಗಳನ್ನ ಸಮೀಪಿಸಿ ಮೈತಡವಿ ಕೇಳಿದಳು. ಛೆ, ಎಂತಹ ಅಜ್ಞಾನದ ಮಾತಿದು ತಾಯಿ! ನೆಲಕ್ಕೆ ಉಗುಳಿದ ತಾಂಬೂಲವನ್ನ ತಿನ್ನೆಂದು ಹೇಳುವ ನಿನ್ನ ಮಾತು ಎಷ್ಟು ಅಸಹ್ಯಕರ! ಯುದ್ಧದಲ್ಲಿ ಹೋಗಿ ಹಿಮ್ಮೆಟ್ಟುವುದು ಎಂತಹ ಹೇಡಿತನವೋ ಅಷ್ಟೇ ಹೇಡಿತನ ಆಧ್ಯಾತ್ಮ ಪಥದಲ್ಲಿ ಇಟ್ಟಿರುವ ಹೆಜ್ಜೆಯನ್ನ ಹಿಂದಕ್ಕೆ ತೆಗೆಯುವುದು. ಹಿಂದಡಿ ಇಟ್ಟು ಬದುಕುವುದಕ್ಕಿಂತ ಮುಂದಡಿ ಇಟ್ಟು ಸಾವುದೇ ಕರಲೇಸು. ಕ್ಷಣಕಾಲ ತಡೆದು ನುಡಿದಳು. ಬಂಧನವನ್ನ ಸಡಿಲಿಸು ತಾಯಿ. ಕಬ್ಬಿಣದ ಸಂಕೋಲೆಯನ್ನ ಕಡಿದುಕೊಂಡು ಬಂದಿರುವೆ, ಹೊನ್ನಿನ ಸಂಕೋಲೆಯನ್ನ ತೊಡಿಸಬೇಡ. ನನ್ನನ್ನ ಹರಸಿ ಬೀಳ್ಕೊಡು. ತಾಯಿಯ ಕೈಗಳನ್ನ ಸಡಲಿಸಿದಳು. ಎಲ್ಲಿಗೆ ಮಗಳೇ? ಅವಕ್ಕಾಗಿ ಕೇಳಿದಳು ಲಿಂಗಮ್ಮ. ನನ್ನ ಹಿಂಡನ್ನ ಕೂಡಿಕೊಳ್ಳಲು ಶರಣರ ಸಂಘಕ್ಕೆ. ಹೆತ್ತವರನ್ನು ತೊರೆದೆ. ಆಶ್ಚರ್ಯ ದುಃಖಗಳು ದನಿಯಲ್ಲಿ ಪುಟಿಯುತ್ತಿದ್ದವು. ಅವ್ವ, ಪಕ್ಷಿಗಳು ವಲಸೆ ಹೋಗುವುದುಂಟು. ಕಾರಣಾಂತರಗಳಿಂದ ಮೂಲ ಸ್ಥಾನವನ್ನ ತೊರೆದು ವಿಶಿಷ್ಟ ಸ್ಥಾನದಲ್ಲಿ ಕೆಲವಾರು ದಿನ ಕಳೆದು ಮತ್ತೆ ತಮ್ಮ ಮೂಲಕ್ಕೆ ಹಾರುವುವು. ಶಿವನ ಹೃದಯವೇ ನನ್ನ ನಿಜ ತಾಣ. ವಲಸೆ ಬಂದು ಹೆತ್ತವರ ಆಶ್ರಯದಲ್ಲಿದ್ದೆ. ಇನ್ನು ನನ್ನ ನೆಲೆಯನ್ನ ಸೇರಿಕೊಳ್ಳುವುದು ಬೇಡವೇ? ಸಾಕು ಮಗಳೇ, ನಿನ್ನ ಶುಷ್ಕ ತತ್ವಜ್ಞಾನ ಸಾಕು. ಈ ಆವೇಶವು ಬಹಳ ದಿನ ನಿಲ್ಲದು. ಹೆತ್ತವರನ್ನ ಬಂಧು ಬಾಂಧವರನ್ನ ತೊರೆದು ಹೋಗುವುದು ಎಂತಹ ಬುದ್ಧಿ ಇದು? ನಿನಗೆ ಬುದ್ಧಿ ಇಲ್ಲವೇ? ಅವ್ವ, ರಾತ್ರಿಯಾಗುತ್ತಲೇ ಗಿಡವೊಂದರ ಮೇಲೆ ಅಸಂಖ್ಯಾತ ಪಕ್ಷಿಗಳು ಬರುವವು, ಕುಳಿತುಕೊಳ್ಳುವವು. ಸೂರ್ಯೋದಯವಾಗಿ ದಾರಿ ಕಾಣುತ್ತಲೇ ತಮ್ಮ ಪಾಡಿಗೆ ತಾವು ಚದುರುವವು. ಅದೇ ರೀತಿ ಸಂಸಾರದ ಈ ವೃಕ್ಷದಲ್ಲಿ ನೀನು, ನಾನು, ಅಪ್ಪ, ನಮ್ಮ ಬಂಧುಗಳು ಎಲ್ಲರೂ ಪಕ್ಷಿಗಳು. ಕೆಲವು ದಿನಗಳ ಬಂಧನವಿದು. ಅಜ್ಞಾನದಲ್ಲಿರುವ ತನಕ ಈ ವೃಕ್ಷದಲ್ಲಿದ್ದೆ. ಜ್ಞಾನ ಸೂರ್ಯೋದಯವಾದ ಮೇಲೆ ಅವರವರ ದಾರಿ ಅವರವರಿಗೆ ತಾನೇ.
ಮಗಳೇ, ನಿನ್ನ ಮದುವೆಗೆ ಒತ್ತಾಯ ಮಾಡೆವು, ಸಂಪೂರ್ಣ ಸ್ವಾತಂತ್ರ್ಯ ನೀಡುತ್ತೇವೆ. ನಿನಗಿಚ್ಛೆ ಬಂದ ಸಾಧನೆ ಮಾಡಿಕೊಂಡು ಮನೆಯಲ್ಲಿಯೇ ಇರು ಮಗಳೇ. ಓಂಕಾರನು ದುಃಖ ತಪ್ತನಾಗಿ ನುಡಿದನು. ಅಪ್ಪ, ನಿಮ್ಮ ದುಃಖದ ಆಳವನ್ನ ನಾನರಿಯಬಲ್ಲೆ. ಆದರೆ ನನ್ನ ಗುರಿ ಎರಡು. ಒಂದು ಉನ್ನತ ಸಾಧನೆ, ಎರಡನೆಯದು ವಿಶ್ವ ಕುಟುಂಬತ್ವ. ಅಪಾರವಾದ ಘನಗಂಭೀರ ಸಮುದ್ರದಲ್ಲಿ ತಾರಾ ಪಥವನ್ನ ನೋಡುತ್ತಾ ಬೈತ್ರವನ್ನ ಏರಿದರೆ ಅದು ಸಕಲ ಪದಾರ್ಥಗಳನ್ನ ಸ್ಥಳಗಳಿಗೆ ಮುಟ್ಟಿಸುವುದು. ಹಾಗೆಯೇ ಆಧ್ಯಾತ್ಮ ಸಾಗರದಲ್ಲಿ ಈ ಶರೀರದ ನೌಕೆಯಲ್ಲಿ ಸಾಧನೆಯ ಸಂಪತ್ತನ್ನ ತುಂಬಿರುವೆ. ಈ ನೌಕೆ ಮುನ್ನಡೆಯಲು ದೈವಿ ಕಾರುಣ್ಯದ ತಂಗಾಳಿ, ಶರಣರ ಮಾರ್ಗದರ್ಶನದ ತಾರಾಪಥವು ಬೇಕಲ್ಲವೇ? ಮಾರ್ಗದರ್ಶಕರಿಲ್ಲದೆ ಸಾಧನೆ ಹೇಗಾದೀತು? ನಿಜ ಓಂಕಾರ, ಅಷ್ಟೇ ಅಲ್ಲ, ನಿನ್ನ ಮಗಳು ವಿಶ್ವ ಕುಟುಂಬನಿಯಾಗಬೇಕಾಗಿದೆ. ಕಪ್ಪೆಯ ಚಿಪ್ಪು ತಾನು ಹೆತ್ತ ಮುತ್ತು ತನ್ನದೇ ಹಕ್ಕೆಂದು ಮುತ್ತನ್ನ ಅಡಗಿಸಿ ಇಟ್ಟುಕೊಂಡರೆ ಅದರ ಬೆಲೆ ಜಗಕ್ಕೆ ತಿಳಿದೀತೆ. ನದಿಯು ತನ್ನ ಸ್ವತ್ತೆಂದು ಗಿರಿಯ ಗರ್ಭವು ತನ್ನಲ್ಲಿ ಅಡಗಿಸಿ ಇಟ್ಟುಕೊಂಡರೆ ತೊರೆಯು ಜಗತ್ತಿಗೆ ಉಪಯುಕ್ತವಾದೀತೆ. ಗಿಡವು ತನ್ನ ಬಿಸಿಲಲ್ಲಿ ನಿಂತು ದಾರಿ ಹೋಕರಿಗೆ ನೆರಳು ಕೊಡುವುದು. ನೀವು ಅಗಲಿಕೆಯನ್ನ ಸಹಿಸಿ ಮಗಳನ್ನ ವಿಶಾಲ ಪ್ರಪಂಚಕ್ಕೆ ಕಳಿಸಿದರೆ ಬಹುದೊಡ್ಡ ಕಾಣಿಕೆಯನ್ನ ನೀಡಿದಂತಾಗುವುದು. ಅಹುದಮ್ಮ, ನಾನು ಹೇಳಬೇಕಾದುದನ್ನ ಗುರುಗಳೇ ಹೇಳಿದರು. ತಾಯಿ, ನನ್ನ ಸಾಧನೆಗೆ ನನ್ನನ್ನ ಬಿಟ್ಟು ಬಿಡು. ಮಹಾದೇವಿ ಕೇಳಿದಳು. ಎಂತಹ ಸುಡುಗಾಡು ಸಾಧನೆ ಮಾಡ ಹೋಗುವೆ ದೇವಿ? ಹೆತ್ತವರ ಕಣ್ಣೀರನ್ನ ಉದುರಿಸಿ ಅವರನ್ನ ದುಃಖ ಸಾಗರದಲ್ಲಿ ಮುಳುಗಿಸಿ ಅಲ್ಲಿ ಏನು ಮಾಡ ಹೋಗುವೆ? ದೇವರಾದರೂ ನಿನಗೆ ಹೇಗೆ ಒಲಿಯುವನು? ಸಂಕಟ ತುಂಬಿದ ಸಿಟ್ಟಿನಿಂದ ಲಿಂಗಮ್ಮ ನುಡಿದಳು. ಅವ್ವ, ಊರಿನಲ್ಲಿ ಕೆರೆಯನ್ನ ಕಟ್ಟಿ ನೀರು ನಿಲ್ಲಿಸುವವರಲ್ಲವೇ? ಹಾಗೆ ಕಟ್ಟಿದಾಗ ಎಷ್ಟೊಂದು ಭೂಮಿಯಲ್ಲಿ ನೀರು ನಿಂತು ಅದು ಮುಳುಗುವುದು, ಉಳಿಮೆಗೆ ಬಾರದಂತಾಗುವುದು. ಹಾಗೆಂದು ಕೆರೆ ಕಟ್ಟುವುದನ್ನ ಬಿಡರು ಏಕೆ? ವರ್ಷಗಟ್ಟಲೆ ನೀರು ಸಂಗ್ರಹಿಸಿ ನೂರಾರು ಹೊಲಗಳಿಗೆ ನೀರುಣ್ಣಿಸಬಹುದಲ್ಲವೇ? ಹಾಗೆಯೇ ತಾಯಿ, ಹೆತ್ತವರ ಕಣ್ಣೀರು ನನ್ನಿಂದಾಗಿ ಉದುರಿದರೆ ಏನಂತೆ? ಸುತ್ತಣ ಸಹಸ್ರಾರು ಜನರ ಕಣ್ಣೀರನ್ನ ಒರೆಸ ಹೋಗುವೆ. ವಿಲಕ್ಷಣವಾದ ಕಿಚ್ಚು ತುಂಬಿತ್ತು ಮಹಾದೇವಿಯ ನುಡಿಗಳಲ್ಲಿ.
ಮಹಾದೇವಿ, ನಿನ್ನ ಉದ್ಘಟ ಮಾತಿಗೆ ಮುಕ್ತಾಯ ನೀಡು. ಹೆತ್ತವರಿಗೆ ಹಿರಿಯರಿಗೆ ಸ್ವಲ್ಪವಾದರೂ ಬೆಲೆ ಕೊಡಬೇಕು. ಹೆಂಗಸು ಹೊರ ಜಗತ್ತಿನಲ್ಲಿ ಬಾಳುವುದು ಎಷ್ಟು ಕಷ್ಟಕರ ಗೊತ್ತೇ? ಗಂಡಸಾಗಿದ್ದರೆ ಇಷ್ಟೇಕೆ ಕೇಳಿಕೊಳ್ಳುತ್ತಿದ್ದೆವು? ಅದಕ್ಕೆಂದೇ ಶಾಸ್ತ್ರಗಳು ಹೆಣ್ಣನ್ನ ಮಾಯೆ ಎಂದು ಒಕ್ಕೊರಲಿನಿಂದ ಕರೆಯುತ್ತವೆ. ಶಿವಮೂರ್ತಪ್ಪ ಒರಟು ಧ್ವನಿಯಲ್ಲಿ ಹೇಳಿದ. ನಿಮ್ಮ ಮಾತು ಬಲು ನಿಜ ದೊಡ್ಡಯ್ಯ, ಆದರೆ ಇದನ್ನ ನೆನಪಿನಲ್ಲಿ ಇಡು. ಹೆಣ್ಣು ಹೆಣ್ಣಾದರೆ ಗಂಡಿನ ಸೂತಕ, ಗಂಡು ಗಂಡಾದರೆ ಹೆಣ್ಣಿನ ಸೂತಕ. ಮನದ ಸೂತಕ ಹಿಂಗಿದೊಡೆ ತನುವಿನ ಸೂತಕಕ್ಕೆ ತೆರಹುಂಟೆ? ಅಯ್ಯ, ಮೊದಲಿಲ್ಲದ ಸೂತಕಕ್ಕೆ ಮರುಳಾಯಿತು ಜಗವೆಲ್ಲವೂ. ಎನ್ನ ದೇವ ಚನ್ನಮಲ್ಲಿಕಾರ್ಜುನನೆಂಬ ಗುರುವಂಗೆ ಜಗವೆಲ್ಲ ಹೆಣ್ಣು ನೋಡ ಅಯ್ಯ. ವೈರಾಗ್ಯವಿಲ್ಲದಿದ್ದರೆ, ಪ್ರಾಕೃತಿಕ ಗುಣಗಳು ಅಳಿಯದಿದ್ದರೆ ಹೆಣ್ಣಾಗಲಿ ಗಂಡಾಗಲಿ ಆಧ್ಯಾತ್ಮ ಪಥದಲ್ಲಿ ಪೂರೈಸುವುದು ಬಲು ಕಷ್ಟ. ಹೆಣ್ಣಿನಲ್ಲಿ ಹೆಣ್ತನ, ಲಜ್ಜೆ, ದುರ್ಬಲತೆಗಳಿದ್ದರೆ ಅವಳಿಗೆ ಪರುಷನೂ ಮಾಯೆ. ಹಾಗೆ ಕಾಮ ಅಹಂಕಾರಗಳಿದ್ದರೆ ಪುರುಷನಿಗೆ ಸ್ತ್ರೀಯೂ ಮಾಯೆ. ಈ ಮಾಯೆತನ ಹೆಣ್ಣು ಗಂಡು ಎಂಬ ಶರೀರಕ್ಕೆ ಸಂಬಂಧವಿಲ್ಲ, ಮನಸ್ಸಿನ ಸಂಬಂಧ. ನೋಡಲಿಕ್ಕೆ ಹೆಣ್ಣಾದರೂ ಮಾನಸಿಕವಾಗಿ ಪ್ರಾಕೃತಿಕವಾಗಿ ಹೆಣ್ತನವನ್ನ ಉಳಿಸಿಕೊಂಡಂತಹ ನನಗೆ ಮಾಯೆಯಾಗಲಿ ಮರೆಯಾಗಲಿ ಅಭಿಮಾನವಾಗಲಿ ಏನೂ ಇಲ್ಲ. ಯಾವುದು ನನ್ನನ್ನ ಆಮಿಷವಾಗಿ ಕಾಡಲಾರದು, ಪತನಿಸಲಾರದು. ಆಗಲಿ ಮಗಳೇ, ನಿನ್ನ ವೈರಾಗ್ಯದ ಬಗೆಗೆ ನಮಗೆ ಸಂಶಯವಿಲ್ಲ. ಗುರಿ ಮುಟ್ಟಬಲ್ಲೆನೆಂಬ ಆತ್ಮವಿಶ್ವಾಸ ನಿನಗೂ ಇದೆ. ಆದರೆ ನಮ್ಮ ಸುತ್ತಲೂ ಒಂದು ಜಗತ್ತು ಇದೆಯವ್ವ. ಆ ಲೋಕದ ನಡೆಗೆ ವಿಪರೀತವಾಗಿ ನಡೆದರೆ ಎಂತೆಂತಹ ಅಪವಾದಗಳನ್ನು ಎದುರಿಸಬೇಕಾಗುವುದು. ಜನರು ಎಂತೆಂತಹ ಕಟು ಮಾತುಗಳನ್ನು ಆಡುವರು. ತಾಯಿ ತಂದೆಯರ ರಕ್ಷಣೆಯಲ್ಲಿದ್ದು ಸಾಧನೆ ಮಾಡಿದರೆ ಆಡುವ ನಾಲಿಗೆ ಎಷ್ಟೊಂದು ಸಡಿಲವಾಗವು. ಓಂಕಾರ ತಡೆದು ನುಡಿದ. ಮಹಾದೇವಿ ಕ್ಷಣಕಾಲ ಮೌನವಂತಾದಳು. ನಾಯಿ ಮುಟ್ಟಿದ ಮಡಿಕೆ, ಬೆಂಕಿಯ ಮುಂದಿಟ್ಟ ಬೆಣ್ಣೆ ಕರ್ಗಲ್ಲ ಅಂತಂತೆ. ಈ ಶಬ್ದ ಸಮುಚ್ಚಯಗಳು ಕಿವಿಯ ಪಟಲದ ಮೇಲೆ ಅಪ್ಪಳಿಸತೊಡಗಿದಾಗ ತತ್ತರಿಸಿದಳು. ಕಣ್ಣು ಮುಚ್ಚಿಕೊಂಡು ನಿಂತವಳು ಕಣ್ಣು ತೆರೆದು ನುಡಿದಳು. ಅಪ್ಪ, ಹಸಿರಿನ ಅಂಶವನ್ನ ಕಳೆದುಕೊಂಡು ಒಣಗಿ ನಿಂತಿರುವ ಬಿದಿರಿನಲ್ಲಿ ಎಳೆಯ ಕಳಿಲೆ ಮೂಡಬಹುದೇ? ನೀರಿನ ಅಂಶವನ್ನ ಆವಿಯಾಗಿಸಿಕೊಂಡು ಸುಟ್ಟ ಮಡಿಕೆ ಒಡೆದರೆ ಹಸಿಯ ಮಣ್ಣನ್ನೊಡನೆ ಬೆರೆಯಬಹುದೇ? ತೊಟ್ಟನ್ನ ಬಿಟ್ಟು ಬಿದ್ದ ಹಣ್ಣು ಮತ್ತೆ ತೊಟ್ಟನ್ನ ಕೂಡಿಕೊಳ್ಳಬಹುದೇ? ಹಾಗೆಯೇ ನಿರ್ಮೋಹತ್ವವನ್ನ ಹೊಂದಿದ ನನ್ನಲ್ಲಿ ಸಂಸಾರ ವಾಸನೆಯ ಕಳಿಲೆ ಮೂಡಲಾರದು. ಜ್ಞಾನಾಗ್ನಿಯನ್ನ ಸುಟ್ಟ ಈ ಶರೀರದ ಘಟವು ಪೂರ್ವಾಶ್ರಮವನ್ನ ಬೆರೆಯಲಾರದು.
ಸಂಸಾರ ವೃಕ್ಷದ ಮೋಹವೆಂಬ ತೊಟ್ಟಿನಿಂದ ಸಿಡಿದು ಬಿದ್ದಿರುವ ಈ ಹೃದಯವು ಮತ್ತೆ ಲೌಕಿಕತೆಯ ವೃಕ್ಷದಲ್ಲಿ ಅಂಟಿ ಕುಳಿತುಕೊಳ್ಳಲಾರದು. ಕಷ್ಟಕರ್ಮಿಗಳಾದ ಜನರು ಏನಾದರೊಂದು ಮಾತನಾಡಿದರೆ ನಿಷ್ಠೆಯುಳ್ಳ ಶರಣರು ಮತ್ತೆ ಲೌಕಿಕ ಜೀವನಕ್ಕೆ ಬರಲಾರರು ತಂದೆ. ಮಗಳೇ, ಹಠ ಮಾಡದಿರು ಮಗಳೇ, ಇದು ಬಹು ಕಷ್ಟಕರ ಬದುಕು. ವೈರಾಗ್ಯ ಮಾರ್ಗವು ಮುಳ್ಳಿನ ಕೊಳ್ಳ. ಅದರಲ್ಲೂ ಹೆಂಗಸು ಈ ಮಾರ್ಗದಲ್ಲಿ ನಡೆಯುವುದು ಇನ್ನೂ ಕಷ್ಟ. ಏಕಾಂಗಿನಿಯಾಗಿ ಹೆಣ್ಣು ತನ್ನ ಶೀಲದ ಸಂಪತ್ತನ್ನ ರಕ್ಷಿಸಿಕೊಳ್ಳುತ್ತಾ ಕಾಡು ಮೇಡಿನಲ್ಲಿ ತಿರುಗುವುದು ದುರ್ಧರ ಸಾಹಸ ಮಗಳೇ, ದುರ್ಧರ ಸಾಹಸ. ಲಿಂಗಮ್ಮ ಬಿಕ್ಕಿ ಬಿಕ್ಕಿ ಅತ್ತಳು. ಅಹುದಮ್ಮ, ಸಮುದ್ರದ ಅಲೆಗಳು ಇರುವುದು ಎಷ್ಟು ಸಹಜವೋ ಅಷ್ಟೇ ಸಹಜ ಜೀವನದಲ್ಲಿ ಕಷ್ಟ ಬರುವುದು. ಗೃಹಸ್ಥ ಜೀವನವೆಂದರೆ ಅಮಾವಾಸ್ಯೆ ದಿನಗಳ ಸಮುದ್ರದ ಹಗಲಿನ ದಿನಗಳಂತೆ ತೀಕ್ಷ್ಣತೆ ಕಡಿಮೆ. ಸನ್ಯಾಸ ಜೀವನವೆಂದರೆ ಹುಣ್ಣಿಮೆಯ ರಾತ್ರಿಯ ಅಲೆಗಳಂತೆ ಆರ್ಭಟ ರಭಸ ಬಹಳ. ಆದರೇನಂತೆ ಅವ್ವ, ಮೀಯಬೇಕು ಎನ್ನುವವನು ಅಲೆಗಳು ಅಡಗಲಿ ಎಂದು ಕುಳಿತರಾಗದು. ಜಗತ್ತು ಇರುವವರೆಗೆ ಅಲೆಗಳು ಅಡಗವು, ಅಲೆಗಳು ಬಂದು ಹೋಗುತ್ತಿರುತ್ತವೆ. ನಾವು ಜಾಣತನದಿಂದ ಮಿಂದು ಹೊರಬರಬೇಕಷ್ಟೆ. ಹಾಗೆಯೇ ಎಷ್ಟು ಜನ್ಮಗಳವರೆಗೆ ಕಾಯ್ದರೂ ಕಷ್ಟಗಳು ಇರುವವು. ಜಾಣತನದಿಂದ ತಪ್ಪಿಸಿಕೊಳ್ಳುತ್ತಾ ಅವುಗಳ ಮಧ್ಯದಲ್ಲಿ ಮೀಯುತ್ತಾ ಗೆದ್ದು ಬರಬೇಕವ್ವ. ಅಲೆಗಂಜಿ ಸ್ನಾನ ಮಾಡದವನು ಎಷ್ಟು ಮೂರ್ಖನೋ, ಕಷ್ಟಕ್ಕಂಜಿ ಸನ್ಯಾಸಿಯಾಗದವನು ಅಷ್ಟೇ ಮೂರ್ಖ. ದಯಮಾಡಿ ನನಗೆ ಅಡ್ಡಿಯಾಗದಿರಿ, ಘನವಾದುದನ್ನ ಸಾಧಿಸೆಂದು ಹರಿಸಿರಿ. ತಾಯಿಗೆ ತಂದೆಗೆ ನಮಸ್ಕರಿಸಿದಳು. ಗುರುಗಳ ಬಳಿಗೆ ಸಾಗಿ ಪಾದಕ್ಕೆರಗಿ ಎದ್ದು ನಿಂತು ನುಡಿದಳು. ಮುಂಗೈಯಲ್ಲಿ ವೀರ ಕಂಕಣವ ನಿಕ್ಕಿ ಮುಂಗಾಲಲ್ಲಿ ತೊಡರು ಬಾವುಲಿಯ ಕಟ್ಟಿದೆ. ಗಂಡುಡುಗೆಯ ನುಟ್ಟೆನೆಂಬ ಮಾತಿನ ಬಿರಿಯ ನುಂಗಿದೆನು. ಚನ್ನ ಮಲ್ಲಿಕಾರ್ಜುನ, ನಿಮ್ಮಾಣಿಗೆ ಊಣೆಯದ ತಂದೆನಾದಡೆ ನಿಮ್ಮ ತೊತ್ತಿನ ಮಗಳಲ್ಲವಯ್ಯ, ನಿಮ್ಮ ತೊತ್ತಿನ ಮಗಳಲ್ಲವಯ್ಯ. ಶರಣರೇ, ಇಂದಿನ ಪಾಡ್ಕಾಸ್ಟ್ನಲ್ಲಿ ಅಕ್ಕ ಮಹಾದೇವಿಯವರ ತಾಯಿ ತಂದೆಯವರಾದಂತಹ ಲಿಂಗಮ್ಮ ಮತ್ತು ಓಂಕಾರ ಶೆಟ್ಟಿಯವರು ಗುರುಲಿಂಗ ದೇವರ ಮಠಕ್ಕೆ ಬಂದು ಆಕೆಯನ್ನ ಮನೆಗೆ ಕರೆದೊಯ್ಯಲು ಪ್ರಯತ್ನಿಸುತ್ತಾರೆ. ಆಗ ಯಾವ ರೀತಿಯಾಗಿ ಮಾತಿನ ಚಕಮಕಿ ನಡೆಯಿತು ಎಂಬುದನ್ನು ತಿಳಿದುಕೊಂಡಿದ್ದೇವೆ. ಇದರ ಮುಂದುವರೆದ ಭಾಗವನ್ನ ಮುಂದಿನ ಪಾಡ್ಕಾಸ್ಟ್ನಲ್ಲಿ ತಿಳಿಯೋಣ. ಶರಣು.